ಸುಮ್ನೆ ನನ್ನ ಹತ್ರ ಜಗಳ ಆಡಕ್ ಬರ್ಬೇಡ ಶ್ರೀಯಮ್ಮ.
ಮಮ್ಮಿ ಮಮ್ಮಿ, ಇನ್ನೊಂದು ವಿಷಯ ಮಮ್ಮಿನೇ, ನಾನು ನಿಜ ಹೇಳ್ತಿದ್ದೀನಿ, ನಿನ್ ದೇರ್ವಾನೆ ನಂಗೆ ಹೊಸ ಮಮ್ಮಿ ಬೇಕು.
ಯಾಕೆ ಸುಮ್ನೆ ನನ್ನ
ವಾರ್ನಿಂಗ್.
ಏನಕ್ಕೆ ನನಗೇನಕ್ಕೆ ವಾರ್ನಿಂಗ್ ಕೊಡ್ತೀಯ?
ವಾರ್ನಿಂಗ್. ನಾನು ಡ್ಯಾಡಿ ಅಂತ ಕರೀತೀನಿ, ನೀವೇನು ಕಾರ್ತಿಕ ಅಂತ ಕರೀತೀರ.
ನಿನಗೆ ಫೈನಲ್ ಆಗಿ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಅರ್ಥ ಮಾಡ್ಕೋ.
ಓಕೆ, ನಿಂಗೊಂದು ವಿಷಯ ಹೇಳ್ತೀನಿ, ಕೇಳಿಸ್ಕೊ.
ಏನು?
ಏನು ಗೊತ್ತಾ, ನನ್ನ ಡ್ಯಾಡಿ ನನ್ನ ಡ್ಯಾಡಿ ಜೊತೆ ನಾನು ಮಲ್ಕೊಂತೀನಿ, ನಿನ್ ಡ್ಯಾಡಿ ಜೊತೆ ನೀನ್ ಹೋಗಿ ಮಲ್ಕೊ, ಆಯ್ತಾ?
ನೀ ನನಗೆ ಹೇಳಕ್ ಬರ್ಬೇಡ ಆಯ್ತಾ?
ಹೇಳ್ತೀನಿ ಇವಾಗ ಏನು?
ಏನ್ ನೀ ನನ್ನ ಹತ್ರ ಮಾತಾಡಕ್ ಬಂದು ಜಗಳನ ಆಡಕ್ ಬರ್ತೀಯಲ್ಲ, ಏನಕ್ ಜಗಳ ಆಡ್ತೀಯ?
ಜಗಳನೆ ಮತ್ತೇನು? ಜಗಳನೆ ಮತ್ತೇನು? ನೀನ್ ಬೆಕ್ಕ ಇಲ್ಲ ಅಂದ್ರೆ ನಿನ್ ಬಟ್ಟೆನ ಇಲ್ಲ ಅಂದ್ರೆ ನಿನ್ ಸ್ವರ್ಣನ.
ಹೌದು, ನನ್ ಚಿನ್ನನೇ. ಏನ್ ಇವಾಗ ನಿನ್ ಕಷ್ಟ?
ಹೋಗು, ಅದನ್ನೇ ನೋಡ್ಕೋ. ನನ್ ಡ್ಯಾಡಿ ನೀನೇ ನೋಡ್ಕೊಂತೀರಾ?
ಏನೋ ಸೌಂಡ್ ಅದು? ಏ ಯಪ್ಪ,
ಅಪ್ಪೋ, ಇವಳು ನನ್ನ ಹತ್ರ ತುಂಬಾ ಜಗಳ ಮಾಡ್ತಿದ್ದಾಳಪ್ಪೋ.
ಡ್ಯಾಡಿ, ಮಮ್ಮಿ ಮಾಡ್ತಿರೋ ತಪ್ಪ ಸರಿನಾ?
ನಾನ್ ಮಾಡಿ ಸರಿ ಅಂತ ನನಗೆ ಗೊತ್ತು, ನೀನೇ ಡ್ಯಾಡಿ ಹತ್ರ ಕೇಳೋದು.
ತಪ್ಪ ಸರಿನಾ?
ಏಯ್, ನೀನ್ ಫಸ್ಟ್ ಆಫ್ ಆಲ್ ಅಮೇಜಿಂಗ್.
ಇಟ್ಕೊಂಡು ಗಟ್ಟಿಯಾಗಿ ಒಂದು ಮುತ್ತು ಕೊಟ್ಬಿಡು ಶ್ರೇಯ.
ನಂಗೇನು ಇವಳು ಮುತ್ತೇನ್ ಬೇಕಾಗಿಲ್ಲ.
ಆಯ್ತಾ? ನನ್ನ ಹತ್ರ ಕಾಲ್ ಕಿತ್ಕೊಂಡು ಜಗಳ ಬರ್ಬೇಡ, ಆಯ್ತಾ? ಇರೋ ಲಾಸ್ಟ್ ವಾರ್ನಿಂಗ್.
ಏನೇನು ಲಾಸ್ಟು
ವಾರ್ನಿಂಗ್.
ವಾರ್ನಿಂಗ್?
ಏನಕ್ಕೆ ನನ್ಗೇನಕ್ಕೆ ವಾರ್ನಿಂಗ್ ಕೊಡ್ತೀಯ?
ವಾರ್ನಿಂಗ್.
ಬಿಡು ನನ್ನ ಬಿಡು. ಏನ್ ಹೇಳು? ಇದ್ ನಾನ್ ಹೇಳ್ತಾ ಇದೀನಿ ಕೇಳಿಸ್ಕೊ. ಅದು ನನ್ ಗಂಡ, ನನ್ ಗಂಡನ್
ಅದು ನನ್ ಡ್ಯಾಡಿ, ನನ್ ಡ್ಯಾಡಿ, ನಾನ್ ಡ್ಯಾಡಿ ಅಂತ ಕರೀತೀನಿ, ನೀವೇನು ಕಾರ್ತಿಕ ಅಂತ ಕರೀತೀರಾ? ನಾ ನಿಮ್ ಡ್ಯಾಡಿ ಜೊತೆ ಹೋಗಿ ಕಾರ್ತಿಕ ಅಂತ ಕರೀರಿ, ಆಯ್ತಾ? ನನ್ ಡ್ಯಾಡಿ ಜೊತೆ ನಾನ್ ಡ್ಯಾಡಿ ಅಂತ ಕರೀತೀನಿ. ಇದು ಲಾಸ್ಟ್ ವಾರ್ನಿಂಗ್.
ಏನ್ ಲಾಸ್ಟ್ ವಾರ್ನಿಂಗ್ ಲಾಸ್ಟ್ ವಾರ್ನಿಂಗ್ ಅಂತೀಯ? ಏನ್ ಹೇಳು, ಏನ್ ಹೇಳು?
Last warning.
ಇಷ್ಟುದ್ದ ಇದೆಯಾ, ಎಷ್ಟ್ ಆಡ್ತೀಯ,
ನಾನು ಅಷ್ಟೇ ಆಟ ಇರೋದು.
ಎಷ್ಟ್ ಆಡ್ತಾ ಇದ್ಯಾ?
ಆಡ್ತೀನಿ, ಇನ್ನೂ ಆಟ ಆಡ್ತೀನಿ, ಇನ್ನೂ ಬೇಕಿದ್ರೆ.
ಹೌದಾ?
ಹೌದು,
ನನ್ ಗಂಡನ್ ಸವಸಕ್ ಬರ್ಬೇಡ ಶ್ರೇಯಾ.
ನನ್ ಡ್ಯಾಡಿ, ನೀನ್ ಡ್ಯಾಡಿ.
ಹಾಗಾದ್ರೆ ನಿಂಗೆ ಇಲ್ಲಿ ಕೂತ್ಕೋ, ಇಲ್ಲಿ ಇಲ್ಲಿ ಕೂತ್ಕೋ, ಇಲ್ಲಿ ನನ್ನನ್ನ ನೀನ್ ಹಗ್ ಮಾಡ್ಬೇಡ. ಹಾ, ಹಾಗಾದ್ರೆ ನಿಂಗ್ ಡ್ಯಾಡಿ ಮಾತ್ರ ಸಾಕಾ?
ಓಕೆ, ಇನ್ನೊಂದು ವಿಷಯ,
ಏನು
ನಂಗೆ ಮಮ್ಮಿ ಬೇಡ, ನಂಗೆ ಉಷಾ ಮನೆ, ಉಷಾ ಮಮ್ಮಿ ಬೇಕಾಯ್ತಾ? ನಂಗೆ ಉಷಾ ಮಮ್ಮಿನೇ, ನಾನು ನಿಜ ಹೇಳ್ತಿದ್ದೀನಿ, ನಿನ್ ದೇರ್ವಾನೆ ನಂಗೆ ಉಷಾ ಮಮ್ಮಿ ಬೇಕು.
ಇದು ನಿಂದ
ನಂದಲ್ಲ, ಅದೆಲ್ಲ ನಿಮ್ಮದೇ.
ಇದ್ನಿಂದ ಪ್ಲಾನು?
ಇಲ್ಲಮ್ಮ, ಇಲ್ಲ, ನಿಜವಾಗ್ಲು. ಯಾರು ಶ್ರೇಯ ಹೇಳ್ಕೊಟ್ಟಿದ್ದಿದ್ದಲ್ಲ?
ಏನಕ್ಕೆ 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 ಹೊಸ ಮಮ್ಮಿ?
ನಂಗೆ ಹೊಸ ಮಮ್ಮಿ ಬೇಕೇ ಬೇಕು.
ಅಲ್ಲ ಅಲ್ಲ ಅಲ್ಲ, ರೀಸನ್ ಕೊಡು, ಏನಕ್ಕೆ ಹೊಸ ಮಮ್ಮಿ ಬೇಕು ನಿನ್ಗೆ?
ಶ್ರೇಯ ಬೆಳಗ್ಗೆ ಮಮ್ಮ ಮಾಡ್ದಾ? ಮಮ್ಮ ಮಾಡ್ದಾ?
ನಾನು ಒಬ್ಳೆ ತಿಂದೆ.
ಹೌದಾ? ನಾನು ನಿಮ್ಮ ಮಮ್ಮಿ ತಿನ್ಸಿದ್ರ ಅಂತ ಕೇಳೋಣ ಅಂತ ಅನ್ಕೊಂಡೆ, ನಾನು ಒಬ್ಳೇ ತಿಂದೆ.
ಜ್ಯೂಸ್ ಯಾರು ಮಾಡ್ಕೊಟ್ಟಿದ್ದು?
ಜ್ಯೂಸ್ ಯಾರಮ್ಮ ಮಾಡ್ಕೊಟ್ಟಿದ್ದು?
ಮಮ್ಮಿ.
ಮತ್ತು ಬೇರೆ ಮಮ್ಮಿ ಬೇಕು ಅಂದೆ.
ಹಾ, ಹಾಗಾದ್ರೆ ಹೊಸ ಮಮ್ಮಿ ಬೇಕಲ್ಲ,
ಬೇಡ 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 ಬೇಡ.
ಹೊಸ ಮಮ್ಮಿ ಬೇಕಲ್ಲ. ಹಾ, ಏ
ಈಗ ನನ್ ಡ್ಯಾಡಿ ಕಾಲ್ ಕಿರ್ಕೊಂಡು ಜಗಳ ಬರ್ಬೇಡ. ಇವಾಗ್ಲೇ ಹೇಳ್ತಿದ್ದೀನಿ, ಇದು ಲಾಸ್ಟ್ ವಾರ್ನಿಂಗ್.
ಎಷ್ಟ್ ಸಲ ಅಲ್ಲ ಬಾರಿ ಇಲ್ಲಿ ಪಿಳ್ಳೆ, ಎಷ್ಟ್ ಸಲ ವಾರ್ನಿಂಗ್ ಕೊಡ್ತೀಯಾ? ಎಷ್ಟ್ ಸಲ ವಾರ್ನಿಂಗ್ ಕೊಡ್ತೀಯಾ? ಹಾ,
ವಾರ್ನಿಂಗೇ ಕೊಡ್ತೀನಿ, ನಿನ್ ಕೊಡ್ಲಿ. ನನ್ ಗೊಂಬೆ ಕೊಡ್ಲ, ಇಲ್ಲ ಅಂದ್ರೆ ನನ್ ದಾರ ಕೊಡ್ಲ, ನನ್ ದಾರ ನನ್ ಕಿವಿ ನೋಳೆ ಕೊಡ್ಲ ನಂದು.
ನನ್ ಇಷ್ಟುದ್ದ ಇದೆಯಾ, ನನ್ ಸೊಂಟಕ್ ಬರಲ್ಲ ನೀನು, ನನ್ ಸೊಂಟಕ್ ಬರಲ್ಲ ನೀನು. ನನ್ಗೆ ಎಷ್ಟ್ ಜೋರ್ ಮಾಡ್ತೀಯಾ? ಹಾ, ನನ್ ಸೊಂಟಕ್ ಬರ್ತೀಯ ನೀನು? ಇಷ್ಟುದ್ದ ಇದೆಯಾ ಚೋಟ್ ಮೆಣಸಿನ್ಕಾಯಿ.
ಯಾರು ಚೋಟ್ ಮೆಣಸಿನ್ಕಾಯಿ ಅಂತೀರಲ್ಲ ಇದು?
ನಿನಗೇನೆ ಕಣೆ ಚೋಟ್ ಮೆಣಸಿನ್ಕಾಯಿ ಅಂತಿರೋದು, ನಿನಗೇನೆ ಚೋಟ್ ಮೆಣಸಿನ್ಕಾಯಿ ಅಂತಿರೋದು. ಏನ್ ಹೇಳು? ಬರು ಡ್ಯಾಡಿ, ನಾನು ನಿನ್ನ ಚಾಚನ ಎದ್ಬಿಡ್ತಾಳೆ ನೋಡೋವಾಗ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಮ್ಮ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕ್ಲಿಕ್ ಮಾಡಿ. ಆವಾಗ ನನ್ನ ವಿಡಿಯೋ ಬರುತ್ತೆ, ಮಿಸ್ ಮಾಡ್ಕೊಂಡ್ಬಿಡಿ. ಮನೇಲಿ ಇಟ್ಕೊಂಡಿರಿ ಆಯಿತಾ? ಬಾಯ್ ಬಾಯ್.